Karnataka Rakshana Vedike ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರ ನೇತೃತ್ವದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಸಭೆಯು ಗಾಂಧಿನಗರದ ಜಿಯಾನ್ ಹೋಟೆಲ್ ಸಭಾಂಗಣದಲ್ಲಿ ಶಿಸ್ತುಬದ್ಧ, ಅರ್ಥಗರ್ಭಿತವಾದ, ಅದ್ಭುತವಾದ ಸಭೆ ನಡೆಯಿತು. ಈ ಸಭೆಯಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಕ್ಷೇತ್ರ ಅಧ್ಯಕ್ಷರುಗಳು ಹಾಗೂ ವಾರ್ಡ್ ಅಧ್ಯಕ್ಷರುಗಳು ಹಾಜರಿದ್ದು ಸಭೆಯನ್ನ ಯಶಸ್ವಿಗೊಳಿಸಿದರು. ಅದರಲ್ಲೂ ಕರವೇ ಮಹಿಳಾ ಕಲಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಗೌಡರ ಮೆಚ್ಚುಗೆ ಸಹ ಪಡೆದರು.
ಎಲ್ಲರಿಗೂ ನಮಸ್ಕಾರ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದಿನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೆಂಬುದು ಪ್ರಣತೆ ಆಯಿತು. ನಾನು ತೈಲವಾದೆನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಬಸವಣ್ಣನವರ ಈ ಅದ್ಭುತವಾದ ವಚನವನ್ನ ಹೇಳ್ತಾ ಈ ವಚನದಲ್ಲಿ ಸಾಮೂಹಿಕ ನಾಯಕತ್ವದ ಬಗ್ಗೆ ಈ ವಚನದಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ಹನ್ನೆರಡನೇ ಶತಮಾನಕ್ಕೆ ಬಸವಣ್ಣನವರ ಅನುಭವ ಮಂಟಪವಾದರೆ ಇವತ್ತಿನ ಕಾಲಘಟ್ಟಕ್ಕೆ ಅಣ್ಣ ಟಿ ಎ ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂಬ ನಾಮಾಂಕಿತದ ಅಡಿಯಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಆದರ್ಶಗಳನ್ನೆಲ್ಲ ಒಳಗೊಂಡಂತಹ ಏಕೈಕ ಸಂಘಟನೆಯ ಅಧಿನಾಯಕರು, ಕನ್ನಡವನ್ನ ಸೆರೆಮನೆಯಿಂದ ಅರಮನೆಗೆ ತಂದುಕೊಟ್ಟಂತಹ ಧೀಮಂತ ನಾಯಕರಾದ ಅಣ್ಣ ಟಿ ಎ ನಾರಾಯಣಗೌಡರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ರಾಜ್ಯ ಮುಖಂಡರುಗಳಿಗೂ ಹಾಗೂ ಈ ಒಂದು ಸುಂದರವಾದ ಸಭೆಯ ನೇತೃತ್ವವನ್ನು ವಹಿಸಿರುವಂತಹ ಬೆಂಗಳೂರು ನಗರ ಅಧ್ಯಕ್ಷರಾದ ಧರ್ಮಣ್ಣವರಿಗೂ ಹಾಗೂ ಸುಂದರವಾಗಿ ನಿರೂಪಣೆಯನ್ನ ನಿರ್ವಹಿಸುತ್ತಿರುವಂತಹ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವ್ರಿಗೂ ಸಹ, ಹಾಗೆ ಈ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಕನ್ನಡದ ಮನಸ್ಸುಗಳಿಗೂ ಹಾಗೂ ಕ್ಷೇತ್ರಾಧ್ಯಕ್ಷರು, ಬೆಂಗಳೂರು ನಗರ ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ನನ್ನ ಪ್ರೀತಿಪೂರ್ವಕ ನಮನಗಳನ್ನ ತಿಳಿಸ್ತೀನಿ ಸ್ನೇಹಿತರೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎನ್ನುವಂಥದ್ದು ಈ ನಾಡಿನಲ್ಲಿ ಬಲಿಷ್ಠವಾಗಿ ಸುಸರ್ಜಿತವಾಗಿ ಬೆಳೆದು ನೀರು ನಿಂತಿರುವಂತಹ ಒಂದು ಸಂಘಟನೆ. ಏನು ಎಷ್ಟೋ ಸಂಘಟನೆಗಳು ಇದೆಯಲ್ಲ, ಆ ಎಲ್ಲಾ ಸಂಘಟನೆಗಳ ಪಿತಾಮಹ ನಾಯಕರುಗಳನ್ನ ಸೃಷ್ಟಿಸುವಂತಹ ಕಾರ್ಖಾನೆ ಯಾವ್ದಾರು ಇದ್ರೆ ಅದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ನೇಹಿತರೆ. ಯಾಕಂದ್ರೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಕನ್ನಡದ ಎಲ್ಲಾ ಪ್ರಕಾರಗಳಲ್ಲೂ ಕೂಡ ನಮ್ಮ ಸಾಹಿತ್ಯ, ಸಂಸ್ಕೃತಿ, ಈ ನಾಡಿನ ತಾಯಿ ಬೇರಾದಂತಹ ಜಾನಪದವನ್ನ ಪೋಷಿಸುವಂತಹ ಸಲುವಾಗಿಯೂ ಕೂಡ ಇವತ್ತು ಎಲ್ಲಾ ಕನ್ನಡದ ಪ್ರಕಾರಗಳಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕೆಲಸ ಮಾಡ್ತಾ ಇದೆ ಅಂದ್ರೆ ನಾವೆಲ್ಲ ನಿಜಕ್ಕೂ ಖುಷಿ ಪಡುವಂತಹ ವಿಚಾರ.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸ್ನೇಹಿತರೆ, ನಮ್ಮ ನಾಯಕರ ದೂರದೃಷ್ಟಿ, ಅವರ ಆಲೋಚನೆಗೆ ನಾವ್ ಯಾರು ಕೂಡ ಅದನ್ನ ಯೋಚನೆ ಮಾಡೋದಕ್ಕೂ ಆಗೋದಿಲ್ಲ. ಅವರ ಹೋರಾಟದ ರೂಪುರೇಷೆಗಳಿರ್ಬೋದು, ಅವರು ಮುಂದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಯಾವ ಬಲಿಷ್ಠ ಮಟ್ಟದಲ್ಲಿ ಅವರು ಬೆಂಗಳೂರಲ್ಲಿ ನಿಲ್ಲಿಸ್ಬೇಕು ಅಂತ ಅವರ ಒಂದು ಕನಸಿದೆಯಲ್ಲ, ಅದನ್ನ ನಾವ್ ಯಾರು ಕೂಡ ಊಹಿಸೋಕಾಗ್ತಾ ಇಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ನಾವುಗಳೇ ಅವರ ಒಂದು ಏನು ಆ ಸ್ಪೀಡ್ ಇದೆಯಲ್ಲ, ವೇಗ ಇದೆಯಲ್ಲ, ಅದನ್ನ ನಾವ್ ಯಾರು ಕೂಡ ರೀಚ್ ಆಗ್ತಾ ಇಲ್ಲ. ಯಾಕಂದ್ರೆ ಅಣ್ಣ ಯಾವಾಗ್ಲೂ ಹೇಳ್ತಾರೆ, ದಿನದ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನ ದೇವೇಗೌಡರು ಬರೀ ರಾಜಕೀಯದ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರಂತೆ. ಅವ್ರನ್ನ ಹೊರತುಪಡಿಸಿದ್ರೆ ಇನ್ಯಾರಾದ್ರೂ ಈ ನಾಡು ನುಡಿ ನೆಲ ಜಲ ಭಾಷೆ ಕನ್ನಡದ ಮಕ್ಕಳ ಬಗ್ಗೆ ಯಾವ್ದಾದ್ರು ಒಬ್ಬ ವ್ಯಕ್ತಿ ಆಲೋಚನೆ ಮಾಡ್ತಿದ್ದಾರೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಅಣ್ಣ ಟಿ ಎ ನಾರಾಯಣಗೌಡ್ರು. ಸ್ನೇಹಿತರೆ, ಇವತ್ತು ನಾವು ನೋಡ್ತಾ ಇದೀವಿ ಸಮಾಜದಲ್ಲಿ ಎಂತೆಂತ ವರ್ಗಗಳಿದೆ. ಇವತ್ತು ನಮ್ಮ ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳಾಗಿರ್ಬೋದು, ಅವ್ರಿಗೆ ಏನಾದ್ರೂ ಸಮಸ್ಯೆ ಆದಾಗ ಅವ್ರು ಯಾವ್ದೇ ಸರ್ಕಾರದ ಹತ್ರ ಹೋಗ್ಲಿಲ್ಲ, ಅವ್ರು ಬಂದಂತದ್ದು ಅಣ್ಣ ಟಿ ಎ ನಾರಾಯಣಗೌಡ್ರ ಹತ್ರ. ಇವತ್ತು ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ, ಈ ಸಿನಿಮಾ ರಂಗದಲ್ಲಿ ಇವತ್ತು ಯಾರಿಗಾರು ತೊಂದ್ರೆ ಆದ್ರೆ ಸಿನಿಮಾ ಏನು ನಮ್ಗೆ ಸಿನಿಮಾ ರಿಲೀಸ್ ಮಾಡಕ್ಕೆ ನಮ್ಗೆ ಥಿಯೇಟರ್ ಸಿಗ್ತಾ ಇಲ್ಲ, ಅಥವಾ ನಟ ನಟಿಯರ್ಗೆ ಏನಾದ್ರು ತೊಂದ್ರೆ ಆದ್ರೆ, ನಿರ್ಮಾಪಕರಿಗೆ ತೊಂದ್ರೆ ಆದ್ರೆ ಅವ್ರು ಹೋಗ್ತಾ ಇರೋದು ವಾಣಿಜ್ಯ ಮಂಡಳಿಗಲ್ಲ, ಅವ್ರು ಬರ್ತಾ ಇರೋದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಚೇರಿಗೆ, ಅಣ್ಣ ಟಿ ಎ ನಾರಾಯಣಗೌಡ್ರ ಹತ್ರ. ಇವತ್ತು ಸಮಾಜದಲ್ಲಿ ಎಷ್ಟು ವರ್ಗಗಳಿದೆಯಲ್ಲ, ಆ ಎಲ್ಲ ವರ್ಗಗಳಿಗೂ ಕೂಡ ಒಂದು ಶಕ್ತಿಯಾಗಿ ನಿಂತಿರುವಂತದ್ದು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ ಎ ನಾರಾಯಣಗೌಡರು. ಇತ್ತೀಚೆಗೆ ನಾವು ನೋಡ್ತಾ ಇದೀವಿ, ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಕನ್ನಡದ ಮನಸ್ಸುಗಳು ನಮ್ಮ ಕೇಂದ್ರ ಕಚೇರಿಗೆ ಬಂದು ಅಣ್ಣ ನಾರಾಯಣಗೌಡರಿಂದ ದೀಕ್ಷೆಯನ್ನ ಪಡೆದು ಹೋರಾಟ ಆಡ್ಲಿಕ್ಕೆ ಸಜ್ಜಾಗಿ ನಿಂತಿದ್ದಾರೆ. ಅದ್ರಲ್ಲೂ ವಿಶೇಷವಾಗಿ ನಮ್ಮ ಮಹಿಳೆಯರು. ಯಾಕಂದ್ರೆ ಮೊನ್ನೆ ತಾನೇ ಜಿಲ್ಲಾಧ್ಯಕ್ಷರ ಸಭೆ ಆಯ್ತು. ನನ್ಗೆ ಯಾವತ್ತೂ ಕೂಡ ಅಂತ ಅನುಭವ ಆಗಿರ್ಲಿಲ್ಲ. ಇಷ್ಟ ದಿನ ನಾನು ಕೂಡ ರಾಜ್ಯದಲ್ಲಿದ್ದಾಗ ಬರ್ತಿದ್ದೆ, ಸಭೆಗೆ ಕೂತ್ಕೋತಿದ್ದೆ. ಮೊನ್ನೆ ನಾನು ಬರ್ತಾ ಇದ್ದಂಗೆ ನಮ್ಮ ವಿವಿಧ ಜಿಲ್ಲೆಯ ಜಿಲ್ಲಾಧ್ಯಕ್ಷರೆಲ್ಲ ಬಂದು ನನಗೆ ತುಂಬಾನೇ ಅಭಿನಂದನೆ ಹೇಳಿದ್ರು. ಅವಾಗ ನಿಜವಾಗಿ ನನ್ಗೆ ಖುಷಿ ಆಯ್ತು. ಆ, ನೀವ್ ಹೆಂಗೆ ಬೆಂಗಳೂರು ನಗರದಲ್ಲಿ ಈ ಮಟ್ಟಕ್ಕೆ ಆ ಸಂಘಟನೆ ಇಷ್ಟು ಜನ ಹೆಣ್ಮಕ್ಳೆಲ್ಲ ಬರ್ತಾ ಇದಾರಲ್ಲ ಹೆಂಗೆ ಅಂತ ಕೇಳ್ತಾ ಇದ್ರು. ಅದಕ್ಕೆ ನಾನು ಅವ್ರಿಗೆ ಒಂದೇ ಮಾತು ಹೇಳ್ದೆ, ನಾನು ಈ ಕೆಲ್ಸನ ಕಷ್ಟಪಟ್ಟು ಮಾಡ್ತಾ ಇಲ್ಲ, ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ನಿಜವಾಗಿ ಆ ಒಂದು ಎಲ್ಲಾ ಒಂದು ಶುಭಾಶಯಗಳು ಕೂಡ ನಮ್ಮ ಮಹಿಳಾ ಘಟಕಕ್ಕೆ ಸೇರ್ಬೇಕು. ಯಾಕಂದ್ರೆ ನೀವು ಕೂಡ ನನ್ನ ಜೊತೆ ಅಷ್ಟೇ ಒಂದು ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾ ಇರೋದಕ್ಕೆ, ಜೊತೆಗೆ ಮುಖ್ಯವಾಗಿ ಇವತ್ತು ಮಹಿಳಾ ಘಟಕ ಇಷ್ಟು ಗಟ್ಟಿಯಾಗಿ ನಿಂತಿದೆ ಅಂದ್ರೆ ನಮ್ಮ ಬೆಂಗಳೂರು ನಗರ ಅಧ್ಯಕ್ಷರಾದ ಧರ್ಮರಾಜ್ ಗೌಡ್ರು. ಯಾಕಂದ್ರೆ ಅವರು ನಮ್ಗೆ ತುಂಬಾನೇ ಒಂದು ಸಹಕಾರಿಯಾಗಿ ಇವತ್ತು ನಿಂತಿದ್ದಾರೆ. ಮಲ್ಲಿಕಾರ್ಜುನ್ ಸರ್ ಆಗಿರ್ಬೋದು, ಧರ್ಮಣ್ಣ ಆಗಿರ್ಬೋದು, ಯಾವುದೇ ಒಂದು ವಿಚಾರ ಇರ್ಲಿ, ಈಗ ಅವರು ಇಷ್ಟು ಮಟ್ಟಿಗೆ ಗಟ್ಟಿಯಾಗಿ ಸಂಘಟನೆ ಕಟ್ತಾ ಇರೋದಕ್ಕೆ ಏನೋ ನನಗೂ ಕೂಡ ಅಟ್ಲೀಸ್ಟ್ ಅವ್ರದ್ರಲ್ಲಿ ಅರ್ಧನಾರು ನಾವು ಮಹಿಳೆಯರು ಇರ್ಬೇಕು ಅಂತ ನಾನು ಅದನ್ನ ಸ್ಫೂರ್ತಿಯಾಗಿ ತಗೊಂಡು ಇವತ್ತು ಈ ಮಟ್ಟಕ್ಕೆ ನಾನು ಮಹಿಳಾ ಘಟಕ ಕಟ್ಟಿದ್ದೀನಿ. ನಾವು ಕೂಡ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಾನು ಅವತ್ತೇ ಅಣ್ಣಂಗೆ ನಾನು ಹೇಳಿದ್ದೆ, ನಾವು ಮಹಿಳೆಯರು ಈಗ ಇಪ್ಪತ್ತು ಕ್ಷೇತ್ರದಲ್ಲಿ ಇದೀವಿ ಅಂತ ಅನ್ಸುತ್ತೆ. ಇನ್ನ ಎಂಟು ಕ್ಷೇತ್ರನೂ ನಾವು ಬಿಡಬಾರ್ದು. ಅದಕ್ ನಮ್ ಸಹೋದರರು ನಮ್ಗೆ ಸಹಕರಿಸ್ಬೇಕಪ್ಪ ಎಲ್ಲಾರುನು. ನಿಮ್ ನಿಮ್ ಕ್ಷೇತ್ರದಲ್ಲಿ ಎಲ್ಲಿ ಮಹಿಳಾ ಘಟಕ ಇಲ್ವೋ ದಯವಿಟ್ಟು ಕೊಡ್ಬೇಕು. ನಾನಂತೂ ಕೇಳ್ತಾನೆ ಇರ್ತೀನಿ, ಶಿವಣ್ಣನಂತೂ ಎಲ್ಲಿದ್ರು ಬಿಡಲ್ಲ. ಅವ್ರೇನೋ ಹೆಣ್ಮಕ್ಳು ವಿಚಾರಕ್ಕೆ ನಾನ್ ಬರಲ್ಲಕ್ಕ, ಹೆಣ್ಮಕ್ಳಿಗೂ ನನ್ಗೂ ದೂರ ಅಂತಾರೆ. ಆದ್ರೆ ಸಂಘಟನೆ ವಿಚಾರದಲ್ಲಿ ಹಂಗ್ ಮಾಡ್ಬೇಡಿ ಅಣ್ಣ, ಕೊನೆಗ್ ನಿಮ್ ಮನೆಯವ್ರನ್ನೇ ಕರ್ಕೊಂಬಂದ್ ನಾನು ಅಧ್ಯಕ್ಷ ಮಾಡ್ಬಿಡ್ತೀನಿ. ಯಾಕಂದ್ರೆ ಅವ್ರ ಮನೆಯವ್ರಿಗೆ ತುಂಬಾ ಆಸಕ್ತಿ, ನಾನೇ ಬಂದ್ಬಿಡ್ತೀನಿ ನಡೀರಿ ಅಂತ ಹೇಳ್ತಾರೆ. ಹಾಗಾಗಿ ಇನ್ ಎಂಟು ಕ್ಷೇತ್ರ ಇದೆ, ನಾವು ಕೂಡ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಮಹಿಳಾ ಅಧ್ಯಕ್ಷರನ್ನ ಮಾಡಿ ಅದೇ ತರ ನನ್ನ ಅಣ್ಣನ ಮುಂದೆ ನಿಲ್ಸಿ, ಅಣ್ಣ ನೋಡಿ ನಮ್ ಇಪ್ಪತ್ತೆಂಟು ಕ್ಷೇತ್ರದ ಮಹಿಳಾ ಅಧ್ಯಕ್ಷರು ಅಂತ ನಾವು ತೋರಿಸ್ಬೇಕು. ಹಾಗಾಗಿ ಸ್ನೇಹಿತರೆ, ಹಾಗೆ ಇನ್ನ ಗೊತ್ತಿದೆ ನಿಮ್ಗೆಲ್ಲ, ಇನ್ನ ಪ್ರತಿಭಟನೆ ಟೈಮು ಹೋರಾಟದ ಸಮಯದಲ್ಲಿ ನಿಜವಾಗಿ ಬೇಸರ ಆಗುತ್ತೆ. ಧರ್ಮಣ್ಣ ಆಗಿರ್ಲಿ, ಮಲ್ಲಿಕಾರ್ಜುನ್ ಸರ್ ಆಗಿರ್ಲಿ, ಎಲ್ಲರೂ ಎಷ್ಟೆಲ್ಲ ಫೋನ್ ಮಾಡಿ ಕರ್ಸಿ ಕೂರ್ಸಿರ್ತಾರೆ. ಅಣ್ಣ ಬರೋಷ್ಟೊತ್ತಿಗೆ ನೀವ್ ಇರಲ್ಲ, ಎದ್ದೋಗ್ಬಿಟ್ಟಿರ್ತೀರ. ಅಣ್ಣ ಬಂದಾಗ ಅಲ್ಲಿ ಖಾಲಿ ಖಾಲಿ ಆಗ್ತಾ ಇರುತ್ತೆ. ಯಾಕಂದ್ರೆ ಅಷ್ಟೆಲ್ಲಾ ಕಷ್ಟಪಟ್ಟು ಫೋನ್ಗಳ್ ಮಾಡಿ ಪ್ರತಿಯೊಬ್ರಿಗೂ ಎಲ್ಲಿದ್ದೀರಾ, ಬಂದ್ರ, ಕೂತ್ರ ಅಂತ ಹೇಳ್ದಾಗ ಅಣ್ಣ ಬಂದು ನಿಮ್ಗೆಲ್ಲ ಒಂದು ಅರಿವಿರ್ಲಿ, ರಾಜ್ಯಾಧ್ಯಕ್ಷರು ಇರುವಂತ ಜಾಗದಲ್ಲಿ ಅವರು ಹೋಗೋವರೆಗೂ ಯಾರು ಕೂಡ ಹೋಗ್ಬಾರ್ದು. ಅಂತವ್ರು ಯಾರು ನಮ್ ಕರವೇ ಕುಟುಂಬದವರಲ್ಲ. ಯಾಕಂದ್ರೆ ಮನೆ ಯಜಮಾನ್ರೇ ಅಲ್ಲಿ ಇರ್ತಾರೆ, ನೀವು ಜಾಗ ಖಾಲಿ ಮಾಡ್ತೀರಾ ಅಂದ್ರೆ ನಿಮ್ಮಲ್ಲಿ ಇನ್ ಎಂತ ಬದ್ಧತೆ ಇರುತ್ತೆ ಹೇಳಿ. ಕೊನೆ ಪಕ್ಷ ನಮ್ಮ ಹೆಣ್ಮಕ್ಳು ಎಷ್ಟೋ ವಾಸಿ ಕೂತ್ಕೊಂಡಿರ್ತಾರೆ, ಗಂಡ್ ಮಕ್ಳಂತೂ ಎದ್ದು ಹೋಗಿದ್ರು ಲಾಸ್ಟ್ ಪ್ರತಿಭಟನೆಯಲ್ಲಂತೂ ಐನೂರ್ ಜನ ಸೇರುವಂತ ಜಾಗದಲ್ಲಿ ಅಲ್ಲಿ ತುಂಬಾನೇ ಖಾಲಿ ಖಾಲಿ ಆಗ್ತಿತ್ತು ಅಣ್ಣ ಹೇಳಿದ್ರು. ಆದ್ರೆ ಅಣ್ಣ ಬರಕ್ ಮುಂಚೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇರ್ತೀರಾ, ಆದ್ರೆ ಅಣ್ಣ ಬರ್ತಾ ಇದಾರೆ ಅನ್ನಂಗೆ ಎಲ್ಲ ಹಿಂದೆಗಡೆಯಿಂದ ಓಡೋಗುವಂತ ಕೆಲ್ಸ ಮಾಡ್ತೀರಾ. ದಯವಿಟ್ಟು ಆತರ ಮಾಡ್ಬೇಡಿ. ಮಾ ನಾಯಕರು ಇರೋವರೆಗುನು ಕೂಡ ನಾವ್ ಇರ್ಬೇಕು, ಅವರು ಮಾತು ಮುಗಿಸಿ ಆದ್ಮೇಲೆ ನೀವು ತೆರಳಬೇಕು ಅಂತ ಒಂದು ಬದ್ಧತೆಯನ್ನ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಹೋರಾಟಗಳನ್ನ ನಾವು ನೋಡಿರ್ಬೋದು. ಆರ್ ತಿಂಗಳಿನ ಈಚೆಗೆ ಎಂತೆಂತ ಹೋರಾಟಗಳನ್ನ ನಾವು ಮಾಡಿದೀವಿ. ಏನು ಅವನು ಸೋನು ನಿಗಮ್ಗೆ ಬುದ್ಧಿ ಕಲ್ಸೋದಂತದಾಗಿರ್ಬೋದು, ಹಾಗೆ ಕಮಲಾಸನ್ನ ಚಿತ್ರ ಬಿಡುಗಡೆ ಆಗ್ಲೇಬಾರ್ದು ಅಂತೇಳಿ ಅವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ನೀರಪ್ಪರವರ ಒಂದು ಅವರ ಮಾರ್ಗದರ್ಶನದಲ್ಲಿ ಬೆಂಗಳೂರು ನಗರ ಅಧ್ಯಕ್ಷರ ನೇತೃತ್ವದಲ್ಲಿ ಅವತ್ತು ವಾಣಿಜ್ಯ ಮಂಡಳಿಗೆ ನುಗ್ಗಿದಂಥದ್ದು ನಿಜಕ್ಕೂ ಅದು ಎಂತ ಅದ್ಭುತವಾದ ಹೋರಾಟ ಹೇಳಿ. ಒಳಗಡೆ ಅವ್ರು ಬಾಗ್ಲಾಕ್ದಾಗ ಅದನ್ನ ಒದ್ದು ನಾವೆಲ್ಲ ಒಳಗಡೆ ಹೋಗಿ ಅಲ್ಲಿ ಒಳಗಡೆ ಕೂತು ಗರ್ಜಿಸಿದಂಥದ್ದು ನಿಜವಾಗ ಆ ತಾಕತ್ತು ಕರ್ನಾಟಕ ರಕ್ಷಣಾ ವೇದಿಕೆಗೆ ಬಿಟ್ರೆ ಇನ್ಯಾವ ಸಂಘಟನೆಗೂ ಬರಲ್ಲ. ಅದೇ ಇನ್ನ ನಮ್ಮ ಆನೇಕಲ್ ತಾಲೂಕಲ್ಲಿ ಎಸ್ ಬಿ ಐ ಬ್ಯಾಂಕ್ಗೆ ಒಂದೇ ಸಮಯದಲ್ಲಿ ನಾವು ಮಹಿಳೆಯರು ಆ ಬ್ಯಾಂಕ್ಗೆ ಮುತ್ತಿಗೆ ಹಾಕಿದಂಥದ್ದು. ಅದೇ ಸಂದರ್ಭದಲ್ಲೇ ನಮ್ಮ ಏನು ಬೆಂಗಳೂರು ನಗರ ಅಧ್ಯಕ್ಷರು ಮತ್ತೆ ನಮ್ಮ ಸನೀರಪ್ಪ ಸಾರು ಎಲ್ಲರೂ ನೀವೆಲ್ಲ ಸೇರಿ ಏನು ಆ ಕೇಂದ್ರ ಕಚೇರಿ ಯಾವ್ದಿತ್ತು ಅದಕ್ಕೂ ನುಗ್ಗಿದಂಥದ್ದು ಒಂದೇ ಸಮಯದಲ್ಲಿ ನೋಡಿ. ಅಲ್ಲಿ ನಾವು ಮಹಿಳೆಯರು ಕೂಡ ಅಟ್ಯಾಕ್ ಮಾಡಿದೀವಿ, ಇಲ್ಲಿ ಪುರುಷರು ಕೂಡ ಇದ್ ಮಾಡ್ರು. ಹಾಗಾಗಿ ನೋಡ್ ನೋಡ್ತಾ ಇರ್ಬೋದು ನೀವು ಅವತ್ತೆಲ್ಲ ಯಾವ ರೀತಿ ಹೋರಾಟ ಇತ್ತು ಅಂತ. ಈಗ ಇಷ್ಟೆಲ್ಲ ನಮ್ಗೆ ಶಕ್ತಿ ಎಲ್ಲಿಂದ ಬಂದಿದೆ ಗೊತ್ತಾ? ನಮ್ಗೆ ಯಾರಿಗೂ ಆ ಶಕ್ತಿ ಇಲ್ಲ ರೀ. ನಮಗ್ ಶಕ್ತಿ ಯಾರು ಗೊತ್ತಾ? ನಮ್ ಹಿಂದೆ ಇದಾರಲ್ಲ ಗಾಡ್ ಫಾದರ್ ಅಣ್ಣ ನಾರಾಯಣಗೌಡ್ರು, ಅವ್ರವ್ರೇ.
ನಮ್ಗೇನಾದ್ರೂನು ನಮಗೆ ಅಣ್ಣ ಅವರೇ, ಯಾವ ಪೊಲೀಸ್ ಇರ್ಲಿ, ಯಾವ ಎಸ್ ಪಿ ಇರ್ಲಿ, ಯಾವ ಕಮಿಷನ್ ಅಲ್ಲಿ ಇರ್ಲಿ ಸ್ವಾಮಿ, ನಾವ್ ಇದೇ ದಿಟ್ಟತನದಲ್ಲೇ ಅವನ್ ಮುಂದೆ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ನಮ್ಮೆಲ್ಲರಿಗೂ ಇರುವಂತಹ ಧೈರ್ಯ ಯಾವ್ದಪ್ಪ ಅಂದ್ರೆ ಅದು ಅಣ್ಣ ನಾರಾಯಣಗೌಡ್ರು. ಯಾಕಂದ್ರೆ ಇವತ್ ನಿಮ್ಗೆಲ್ಲ ಗೊತ್ತಿರ್ಲಿ, ನಾನು ಕೂಡ ಸಂಘಟನೆ ಸೇರಿದಂತ ಸಂದರ್ಭದಲ್ಲಿ ಇವತ್ತು ಇಷ್ಟು ನಿರ್ಗಳವಾಗಿ ನಿರಾಳವಾಗಿ ಮಾತಾಡ್ತಿದ್ದೀನಲ್ಲ, ಈ ಶ್ವೇತಾ ಅವತ್ತಿರ್ಲಿಲ್ಲ. ತುಂಬಾನೇ ಭಯ ನನಗೆ ಮಾತಾಡ್ಬೇಕಂದ್ರೆ. ಇವತ್ತು ನಿಮ್ಮೆಲ್ಲರನ್ನೂ ಕೂಡ ಈ ರೀತಿ ಒಂದು ಸಂಘಟಿಸಿ ನಿಮ್ ಮುಂದೆ ಇಷ್ಟು ನಿರಾಳವಾಗಿ ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಶಕ್ತಿ ತುಂಬಿದವರು ಅಣ್ಣ ಟಿ ಎ ನಾರಾಯಣಗೌಡ್ರು ಸ್ನೇಹಿತರೆ. ಜೊತೆಗೆ ಮೊನ್ನೆ ಜಿಲ್ಲಾಧ್ಯಕ್ಷ ಸಭೆ ನಡೆದಾಗ ಅಣ್ಣ ಆ ಒಂದು ಸಭೆಯಲ್ಲಿ ನಮ್ಮ ಹಾಸನದ ಒಂದು ಸಂಘಟನೆಯನ್ನ ತುಂಬಾನೇ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಆಗ ನಾವು ನಮ್ಮ ಅಧ್ಯಕ್ಷರೆಲ್ಲ ನಾವು ಮಾತಾಡ್ಕೊಂಡ್ವಿ, ಇಲ್ಲ ನಾವು ಕೂಡ ಇದೇ ರೀತಿ ಒಂದು ಸಂಘಟನೆನ ಗಟ್ಟಿಗೊಳಿಸಿ ಅಣ್ಣನ ನಾಲ್ಕು ಮೆಚ್ಚುಗೆ ಮಾತುಗಳನ್ನ ನಾವು ಪಡ್ಕೊಳ್ಳೇಬೇಕು. ಯಾಕಂದ್ರೆ ಇವತ್ತು ಹೋರಾಟಗಾರರಿಗೆ ನಮ್ಗೆ ಇನ್ನೇನು ನಮಗ್ ಬೇಕಿಲ್ಲ, ಆಮೇಲೆ ಇನ್ಯಾರು ನಮ್ಮನ್ ಗುರ್ತಿಸಲ್ಲ, ನಮ್ಮನ್ ಗುರ್ತಿಸೋದೆ ನಮಗೆ ನಮ್ಮ ಅಣ್ಣ ಅಷ್ಟೇ. ಇವತ್ತು ನೀವ್ ನಂಬಲ್ಲ, ನನ್ ರಾಜ್ಯ ಮಟ್ಟದಲ್ಲಿ ಇದ್ರೂನು ಕೂಡ ಬೆಂಗಳೂರು ನಗರಕ್ಕೆ ಬಂದೆ, ಆದ್ರೆ ನನ್ನ ಕೆಲ್ಸನ ಗುರ್ತಿಸಿ ನನಗೆ ಸ್ಥಾನಮಾನ ತುಂಬ್ತಾ ಇರೋದು ಅಣ್ಣ ಟಿ ಎ ನಾರಾಯಣಗೌಡ್ರು. ಇಲ್ಲಿ ಯಾವುದೇ ಪದವಿ ಆಗ್ಲಿ ಪ್ರತಿಷ್ಠೆ ಆಗ್ಲಿ ಇಲ್ಲಿ ಯಾವ್ದು ಇಲ್ಲ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀರಾ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಅಲ್ಲಿ ಕೂತಿರೋರು ನಾಳೆ ಇಲ್ಲಿ ಬಂದು ಕೂತ್ಕೋತೀರಾ, ಇದಕ್ಕೆ ನಾನೇ ಸಾಕ್ಷಿ. ಹಾಗಾಗಿ ಅವಾಗ ಅಣ್ಣ ಒಂದ್ ಮಾತು ಹೇಳ್ತಾ ಇದ್ರು ಆ ಸಭೆಯಲ್ಲಿ, ಹಾಸನದ ಸಂಘಟನೆನ ಮೆಚ್ಚಿ ಹೇಳಿದ್ರು. ಜೊತೆಗೆ ಅವರು ನನ್ನ ಒಂದು ತಲೆಯಲ್ಲಿ A category, B category, C category ಇದೆ ಅಂತ. ಅವಾಗ ನಾವು ಮಾತಾಡ್ಕೋತಾ ಇದ್ವಿ, ನಮ್ ಬೆಂಗಳೂರು ನಗರಕ್ಕೆ ಅಣ್ಣ ಯಾವ ಕ್ಯಾಟಗರಿ ಕೊಟ್ಟಿರ್ಬೋದು. ಯಾಕಂದ್ರೆ ಇವತ್ತು ನಮ್ಗೆ ಅಣ್ಣನ ಮೆಚ್ಚುಗೆ ಮಾತುಗಳೇ ನಮ್ಗೆ ಆನೆ ಬಲ. ಅಣ್ಣ ಒಂದು ಸತಿ ನಮ್ಮ ಬೆನ್ ತಟ್ಬಿಟ್ರೆ ನಾವ್ ಇದಕ್ಕಿನ್ನ ನೂರು ಪಟ್ಟಷ್ಟು ನಾವು ಸಂಘಟನೆಯನ್ನ ಬೆಂಗಳೂರು ನಗರದಲ್ಲಿ ಗಟ್ಟಿ ಮಾಡಿ ಅಣ್ಣ ಬೇರೆ ಜಿಲ್ಲೆಗಳಿಗೆ ನಮ್ಮನ್ನ ಮಾದರಿಯಾಗಿ ಮಾತಾಡ್ಬೇಕು. ಯಾಕಂದ್ರೆ ಇದು ಇಷ್ಟು, ಇದು ಬರೀ ಈ ಸಭೆಗೆ ಮಾತ್ರ ಸೀಮಿತ ಅಲ್ಲ. ಇವತ್ತೇನೋ ಈ ಸಭೆಯಲ್ಲಿ ಮಾತ್ರ ಬಂದು ಕೂರ್ಸ್ಬಿಟ್ಟಿದೀವಿ, ತೋರ್ಸಿದೀವಿ ಅಂತ ಅಲ್ವೇ ಅಲ್ಲ. ಯಾಕಂದ್ರೆ ನಾವ್ ಅವಾಗ್ಲೇ ಹೇಳ್ದಾಗೆ ನಾವು ಕಷ್ಟಪಟ್ಟು ಈ ಕೆಲ್ಸ ಮಾಡ್ತಾ ಇಲ್ಲ, ಇಷ್ಟಪಟ್ಟು ದೇವ್ರ ಕೆಲ್ಸ. ಯಾಕಂದ್ರೆ ಇವತ್ತು ಅಣ್ಣ, ನಾನು ಹೇಳ್ತೀನಲ್ಲ, ಯಾವುದೇ ಪದವಿ ಇಲ್ಲಿ ಮುಖ್ಯ ಅಲ್ಲ. ನಾಳೆ ಅಣ್ಣ ಒಂದು ಸಾಮಾನ್ಯ ಕಾರ್ಯಕರ್ತರಾಗಿ ಇರ್ರಿ ಅಂದ್ರೂ ಕೂಡ ಅಲ್ಲೂ ಕೂಡ ನಾವು ಇದ್ಕೊಂಡು ಇದೇ ಕೆಲ್ಸನೇ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಕ್ಷೇತ್ರಾಧ್ಯಕ್ಷರುಗಳು ದಯಮಾಡಿ, ಯಾಕಂದ್ರೆ ಒಂದು ಕ್ಷೇತ್ರದಲ್ಲಿ ನಿಮ್ಗೆ ಗೊತ್ತಿರ್ಲಿ, ಒಂದು ಕ್ಷೇತ್ರಾಧ್ಯಕ್ಷ ಅಂದ್ರೆ ಆ ಕ್ಷೇತ್ರದ ಎಂ ಎಲ್ ಎಗೆ ಸಮ. ಒಂದು ಕ್ಷೇತ್ರದಲ್ಲಿ ಎಂಟರಿಂದ ಹತ್ತು ಲಕ್ಷವರೆಗೂ ಏನು ವೋಟರ್ಸ್ಗಳಿರ್ತಾರೆ. ಅಂಥದ್ರಲ್ಲಿ ನಿಮ್ಮ ಜೊತೆ ಒಂದು ನೂರು ಜನ ಇಲ್ಲ ಅಂತ ಅಂದ್ರೆ ನೀವು ಯಾವ ಒಂದು ಮಾದರಿಯ ನಾಯಕರಾಗಕ್ ಸಾಧ್ಯ ಹೇಳಿ? ಆ ಹತ್ತು ಲಕ್ಷ ಜನ ಇರೋ ಕಡೆ ನೀವು ಸಂಘಟನೆ ಮಾಡಿ ಅವ್ರ ತಲೆಗೆ ಸಂಘಟನೆ ವಿಚಾರಗಳನ್ನ ತುಂಬಿ, ಯಾಕಂದ್ರೆ ಇದೇನ್ ಸಾಮಾನ್ಯವಾದ ಸಂಘಟನೆ ಅಲ್ಲ, ನಮ್ಮ ಇತಿಹಾಸಗಳನ್ನ ಹೇಳ್ತಾ ಹೋದ್ರೆ ಒಂದ್ ದಿನ ಎಲ್ಲ ಸಾಕಾಗಲ್ಲ. ಅಂತ ಒಂದು ಸುಸರ್ಜಿತವಾದ ಸಂಘಟನೆ ಇದ್ದೀವಿ. ಆ ಸಂಘಟನೆಯ ಬದ್ಧತೆಗಳ ವಿಚಾರಗಳನ್ನ ತುಂಬಿಸಿ ಅವ್ರ ತಲೆಗೆ ನೂರು ಜನ ಒಂದು ಕ್ಷೇತ್ರದಿಂದ ನೀವು ನಾಯಕರುಗಳನ್ನ ಸೃಷ್ಟಿ ಮಾಡ್ಬಿಟ್ರೆ ನೀವು ನಿಜವಾಗಿಯೂ ನಮ್ ಸಂಘಟನೆ ಇನ್ನೂ ಎಲ್ಲೋ ಎತ್ತರದ ಸ್ಥಾನಕ್ಕೆ ಹೋಗುತ್ತೆ. ಯಾಕಂದ್ರೆ ನೋಡ್ತೀವಿ, ಆ ಕ್ಷಣಕ್ಕೆ ಹೋರಾಟಕ್ಕೆ ಪ್ರತಿಭಟನೆಗೆ ಏನೋ ಯಾರನ್ನ ಕರ್ಕೊಂಬರ್ಬೇಕು, ಒಂದ್ ಐದ್ ಜನ ಹತ್ ಜನನ್ ಕರ್ಕೊಂಬಂದ್ ತೋರ್ಸ್ಬಿಟ್ರೆ ಆಗಲ್ಲ. ನಾವ್ ಹೆಂಗ್ ಇವತ್ತು ನಾಯಕರಾಗಿ ನಮ್ಮ ನಾಯಕರು ನಮ್ಮನ್ನ ಹೆಂಗ್ ನಾಯಕರಾಗಿ ಸೃಷ್ಟಿ ಮಾಡಿದಾರೋ, ನಾವು ಕೂಡ ಒಂದ್ ಹತ್ತು ಜನನ ನಾಯಕರಾಗಿ ನೂರು ಜನನ ಸೃಷ್ಟಿ ಮಾಡಿದ್ರೇನೆ ನಾವು ಆ ಸ್ಥಾನದಲ್ಲಿ ಇರೋದಕ್ಕೆ ನಾವು ಯೋಗ್ಯರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ದಯಮಾಡಿ ಯಾವುದೇ ಹೋರಾಟ ಪ್ರತಿಭಟನೆ ಇರ್ಲಿ, ನಾಯಕರು ಇರೋವರೆಗೂ ಕೂಡ ಯಾರು ಎದ್ದೋಗಂಗಿಲ್ಲ. ನಾನ್ ಮಹಿಳೆಯರಿಗೂ ಹೇಳ್ತಾ ಇದ್ದೀನಿ, ಪುರುಷರಿಗೂ ಹೇಳ್ತಾ ಇದ್ದೀನಿ. ಜೊತೆಗೆ ಮಹಿಳೆಯರು ಇನ್ ಯಾವ್ಯಾವ ಕ್ಷೇತ್ರದಲ್ಲಿ ನಮ್ಗೆ ಬಾಕಿ ಇದಾರೋ ಅಧ್ಯಕ್ಷರದು, ನಾವೆಲ್ಲರೂ ಸೇರಿ ಕೆಲಸ ಮಾಡಿ ಆಯಾ ಕ್ಷೇತ್ರಕ್ಕೆ ನಾವು ಮಹಿಳಾ ಅಧ್ಯಕ್ಷರನ್ನ ಕರೆತರೋಣ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರೋವಂಥದ್ದಾಗ್ಲಿ ಅಂತ ಹೇಳ್ತಾ ನನಗೆ ಈ ನಾಲ್ಕು ಮಾತನಾಡಲು ಅವಕಾಶ ಕೊಟ್ಟ ನನ್ನ ಅಣ್ಣನಿಗೆ ಹಾಗೂ ಈ ಸಭೆಯಲ್ಲಿರುವ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ನಮಸ್ಕಾರಗಳು ಸ್ನೇಹಿತರೆ.